Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಟೋಟಲ್ ಆಗಿ ರಾಗಿ ಜೊತೆಗೆ ನಾನು 17 ಐಟಮ್ಸನ್ನು ಹಾಕಿ ಪೌಡರ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಕ್ಲೀನಿಂಗ್ ಪ್ರಾಸೆಸ್ಸಿಂದ ಹಿಡಿದು ಪೌಡ್ರ್ ಮಾಡಿಸ್ಕೊಂಬರೋವರೆಗೂ ಏನೇನೆಲ್ಲ ಐಟಮ್ ಹಾಕಿ ಏನೇನೆಲ್ಲ ಮಾಡಿದ್ದೀನಿ ಅಂತ. ಸೊ ಈ ಒಂದು ಆಹಾರ ಪದಾರ್ಥಗಳನ್ನು ನೀವು ಸೇರಿಸಿ ಪೌಡ್ರ್ ಮಾಡಿ ಬೆಳಗ್ಗೆ ಟೈಮು ಇಲ್ಲ ಸಂಜೆ ಟೈಮು ಗಂಜಿ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮ್ಮ ಹೊಟ್ಟೆಲಿ ಬೆಳೀತಾ ಇರುವಂತಹ ಮಗುಗೆ brain development, iron content, protein, calcium ಎಲ್ಲನೂ ರಿಚಾಗಿ ಸಿಗುತ್ತೆ. ನೀವು ಅಷ್ಟೇ ಶಕ್ತಿಯುತವಾಗಿರ್ತೀರ. ಆಗಾಗ ಆಗುವಂಥ ಸುಸ್ತು ಎಲ್ಲನೂ ಕಡಿಮೆ ಆಗುತ್ತೆ. ಸೊ ನೋಡ್ಕೊಳ್ಳಿ ಏನೇನು ಹಾಕಿದ್ದೀನಿ ಅಂತ. ಖಂಡಿತವಾಗ್ಲೂ ನೀವು ಮಾಡಿದ್ದೀನಿ, ಯಾವುದೇ ರೀತಿ ನಿಮಗೆ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಇದನ್ನು ಗಂಜಿ ರೂಪದಲ್ಲಿ, ರೊಟ್ಟಿ ರೂಪದಲ್ಲಿ, ದೋಸೆ ರೂಪದಲ್ಲಿ ಕೂಡ ನೀವು ಆರಾಮಾಗಿ ತೊಗೋಬೋದು. ಇದು ಅಷ್ಟು ಹೆಲ್ತ್ ಬೆನಿಫಿಟನ್ನು ನಿಮಗೆ ಕೊಡುತ್ತೆ. ಸೊ ಇದನ್ನು ನೀವು ಬೆಳಗ್ಗೆ ಸಂಜೆ 2 ಟೈಮು ತೊಗೋಬೋದು, ಇಲ್ಲ 1 ಟೈಮ್ ಆದರೂ ತೊಗೋಬೋದು. ಫಸ್ಟ್ 3 ಮಂತಿಂದ ಡಿಲ್ವರಿ ಆಗೋವರೆಗೂ ತೊಗೋಬೋದು, ಯಾಕೆ ಡಿಲ್ವರಿ ಆದಮೇಲೆ ಕೂಡ ತೊಗೋಬೋದು. ಅಷ್ಟರ ಮಟ್ಟಿಗೆ ಒಳ್ಳೆಯದು ನಾನು ಹೇಳ್ತಾ ಇರೋದು. ಸೊ ಪ್ರೆಗ್ನೆಂಟ್ ಲೇಡೀಸ್ಗೆ ಏನೇನೆಲ್ಲ ನೀಡಿದೆ, magnesium, copper, iron content and next ಬಂದು ಹೆಲ್ತ್ ಬೆನಿಫಿಟ್ಸ್ ಏನೇನೆಲ್ಲ ಬೇಕು, ವೈಟಮಿನ್ಸ್ ಏನೇನು ಬೇಕು ಎಲ್ಲನೂ ಇದರಲ್ಲಿ ಅಡಗಿದೆ. ಸೊ ನಾನು ತೋರಿಸ್ತಾ ಇರುವಂತಹ ಇದೇ ಪ್ರೊಸೀಜರಲ್ಲಿ ನೀವು ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಅಷ್ಟು ಚೆನ್ನಾಗಿದು ವರ್ಕ್ ಆಗುತ್ತೆ. ಸೊ ಅನಗತ್ಯವಾಗಿ ಆಗುವಂತಹ ಸುಸ್ತು ಮತ್ತು ರಕ್ತ ಕಡಿಮೆ ಆಗೋದು, ಕೈಕಾಲು ನೋವು, ಮೊಣಕಾಲು ನೋವು ಎಲ್ಲನೂ ಕಡಿಮೆ ಆಗುತ್ತೆ. ಮಗುಗೆ ವೆಯ್ಟ್ ಗೇನ್ ಕೂಡ ಚೆನ್ನಾಗಿರುತ್ತೆ. ಸೊ ಬೆಳಗ್ಗೆ ಒಂದು 2ರಿಂದ 3 ಸ್ಪೂನಷ್ಟು ನೀವು ಗಂಜಿ ಮಾಡ್ಕೊಂಡು ಕುಡಿಬೋದು, ಈವ್ನಿಂಗ್ ಕೂಡ ಗಂಜಿ ಮಾಡ್ಕೊಂಡು ಕುಡಿಬೋದು. ಇದು ಅಷ್ಟು ಒಳ್ಳೆಯ ರಾಗಿ ಮಾಲ್ಟು. ಸೊ ಮಿಲ್ಲೆಟ್ಸ್ ಎಲ್ಲ ಸೇರಿಸಿರೋದ್ರಿಂದ ನಿಮಗೆ ಹೆಲ್ತ್ ಬೆನಿಫಿಟ್ಸ್ ಅಷ್ಟು ಚೆನ್ನಾಗಿದೆ. ಸೊ ಇದನ್ನು ರೆಗ್ಯುಲರಾಗಿ ತಗೊಳ್ಳೋದ್ರಿಂದ ಆಗುವಂತಹ ಬೆನಿಫಿಟ್ಸ್ ಏನಪ್ಪ ಅಂತಂದರೆ, ನಿಮಗೆ ರಕ್ತ ವೃದ್ಧಿ ಆಗುತ್ತೆ, ಸುಸ್ತು ಕಮ್ಮಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ನೀವು ಬೇಬಿಯ ವೆಯ್ಟ್ ಗೇನ್ ಆಗೋದ್ರ ಜೊತೆಗೆ ನಿಮಗೂ ಕೂಡ ಮೂಳೆಗಳು ಗಟ್ಟಿ ಆಗ್ತವೆ, ಮಗುಗೂ ಮೂಳೆ ಎಲ್ಲನೂ ಚೆನ್ನಾಗಿ ಗಟ್ಟಿಯಾಗುತ್ತೆ. ಸೊ ಇದರಲ್ಲಿ ಮೇಯ್ನಾಗಿ ಪ್ರೋಟೀನ್ ಮತ್ತು folate, iron content, magnesium, copper ಇದನ್ನು ಒಂದು ಮೇಯ್ನ್ ಮಾಡಿನೇ ಈ ಒಂದು ಪೌಡರನ್ನು ಮಾಡ್ತಾ ಇರೋದು. ಯಾಕಂದರೆ ಸಾಮಾನ್ಯವಾಗಿ ಮನೆಗಳಲ್ಲಿ ಮಕ್ಳಿಗೂ ಅಷ್ಟೇ, ಪ್ರೆಗ್ನೆಂಟ್ ಲೇಡೀಸ್ಗೂ ಅಷ್ಟೇ ತುಂಬಾ ವೈಟಮಿನ್ಸ್ ನೀಡಿರುತ್ತೆ. ಸೊ ನಾವು ಎಲ್ಲ ಊಟಗಳನ್ನು ನಾವು ಭರ್ತಿ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ನಾನು ಹೇಳುವ ಈ ಮೆಥಡಲ್ಲಿ ನೀವು ಮಾಡ್ಕೊಂಡು ತಿಂದು ನೋಡಿ, ಖಂಡಿತವಾಗ್ಲೂ ಹೆಲ್ತ್ ಅಷ್ಟು ಚೆನ್ನಾಗಿರುತ್ತೆ. ಸೊ ರಾಗಿನ ಫಸ್ಟ್ ಕ್ಲೀನ್ ಮಾಡಿದ್ದೀನಿ, ಮಣ್ಣು ಕಲ್ಲಿಲ್ದಂಗೆಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿ ಒಣಗಾಕಿದ್ದೀನಿ. ಸೊ ಇದಾದಮೇಲೆ ಏನೇನೆಲ್ಲ ಐಟಮ್ಸ್ ಬೇಕು ಅಂತಲೂ ಹೇಳಿದ್ದೀನಿ. ಸೊ ಮೊಳಕೆ ಬರೆಸಿ, ಆ ರಾಗಿಯನ್ನು ಮೊಳಕೆ ಬರೆಸಿ ಕೂಡ ನಾವು ಒಣಗಾಕಬೇಕು. ಹಾಗೆ ಮಾಡೋದ್ರಿಂದ ಇನ್ನೂ ಅದರಲ್ಲಿ ಒಂದು ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಬಂದು ಜಾಸ್ತಿ ಇರುತ್ತೆ. ಸೊ ರಾಗಿ ಒಂದು ಮಿಲ್ಲೆಟ್ಟು ಅಲ್ವಾ, ಸೊ ಇದ್ರ ಜೊತೆಗೆ ಎಕ್ಸ್ಟ್ರಾ ಮಿಲ್ಲೆಟ್ಸು ಕಾಳುಗಳು ಸೇರಿಸಿ ಮಾಡಿರುವಂಥ ಈ ಪೌಡರನ್ನು ಪ್ರೆಗ್ನೆಂಟ್ ಲೇಡೀಸು ಡೈಲಿ ತಿಂತಾ ಬಂದರೆ ಖಂಡಿತವಾಗ್ಲೂ ಸಾಮಾನ್ಯವಾಗಿ ಡೆಲಿವರಿಗೆ ಬರುವಂತಹ ನೋವುಗಳು, ತೊಂದರೆಗಳು ಇದನ್ನೆಲ್ಲನೂ ಎದುರಿಸೋದಕ್ಕೆ ಶಕ್ತಿ ಇದು ಕೊಡುತ್ತೆ. ಆ್ಯಂಡ್ ನೆಕ್ಸ್ಟು ರಕ್ತ ವೃದ್ಧಿ ಆಗುತ್ತೆ, ಜೊತೆಗೆ ನೀವು ಶಕ್ತಿಯುತವಾಗಿರ್ತೀರ. ಸುಸ್ತು, ಅನಗತ್ಯವಾದಂಥ ಸುಸ್ತು ನಿಮಗೆ ಇರೋದೇ ಇಲ್ಲ. ಇದು ಫುಲ್ಫಿಲ್ ಆಗಿರುತ್ತೆ. ನೀವು ಬೇರೆ ಬೇರೆ ಅದು ಇದು ಚಾಕ್ಲೇಟ್ ತಿನ್ನಬೇಕು ಅನ್ಸೋದು, ಜಂಕ್ ತಿನ್ನಬೇಕು ಅನ್ಸೋದು ಆಗೋದಿಲ್ಲ, ಯಾಕಂದರೆ ಅಷ್ಟು ಫುಲ್ಫಿಲ್ ಆಗಿರುತ್ತೆ. ಸೊ ಪ್ರೊಸೀಜರ್ ಎಲ್ಲ ಹೇಳಿದ್ದೀನಿ, ಹಾಗೇ ಫಾಲೋ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ.
ಒಟ್ನಲ್ಲಿ ಚೆನ್ನಾಗಿ ಒಂದು 2ರಿಂದ 3 ಅವರ್ ಬಿಸಿಲು ಹೊಡೆದಿತ್ತು, ಚೆನ್ನಾಗಿ ಒಣಕೊಳ್ತು. ಒಣಗಿದ್ದಾದಮೇಲೆ ನಾನು ತೊಗೊಂಡು ಬಂದಿದ್ದನ್ನು ಉರಿಯೋದಕ್ಕೆ ಶುರು ಮಾಡಿದ್ದು. ಅದ್ರ ಜೊತೆಗೆ ನನಗೇನೇನು ಐಟಮ್ಸ್ ಬೇಕಾಗಿತ್ತು ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ನಾನು ಅಮೆಜಾನ್ನಲ್ಲಿ ಕೆಲವೊಂದು ಐಟಮ್ಸನ್ನು ಒಂದು 3-4 ದಿವ್ಸಕ್ಕೆ ಮುಂಚೆನೇ, ಈ ಪ್ರಾಸೆಸ್ ಮಾಡೋದಕ್ಕೆ ಮುಂಚೆನೇ ತರಿಸ್ಕೊಂಡೆ. ಯಾಕಂದರೆ ರಾಗಿನ ವಾಶ್ ಮಾಡಿದ್ದು ಹಿಂದಿನ 2-3 ದಿವ್ಸದ ಮುಂಚೆನೇ ನನಗೆ ಐಟಮ್ಸ್ ಎಲ್ಲನೂ ಬಂದಿತ್ತು. ಎಲ್ಲನೂ ಪ್ರಿಪ್ರೇಷನ್ ಮಾಡಿಕೊಂಡೇ ನಾನು ಈ ಕೆಲಸಕ್ಕೆ ಕೈ ಹಾಕಿದ್ದು. ಸೊ ಆಲ್ಮೋಸ್ಟ್ ಚೆನ್ನಾಗಿ ಒಣಗ್ತಾ ಬಂತು. ಚೆನ್ನಾಗೆಲ್ಲನೂ ಆರಿದ್ಮೇಲೆ ನಾನು ಫಸ್ಟ್ ಎತ್ಕೊಂಬಂದು ಮನೇಲಿ ಇಟ್ಬಿಟ್ಟೆ. ಯಾಕಂದರೆ ನನಗೆ ಮಳೆ ಭಯ, ಅದೊಂದು ಮನಸ್ಸಲ್ಲಿ ಇಟ್ಕೊಂಡು ಮಾಡಿಕೊಂಡೆ. ಯಾಕಂದರೆ ಪ್ರತಿಯೊಂದು ನೀಟಾಗಿ ಮಾಡ್ಕೊಳ್ತಾ ಇರೋದ್ರಿಂದ ಜಾಗ್ರತೆಯಿಂದ ಮಾಡ್ಕೋಬೇಕು ಅಂತ. ಒಂದು ನಾನೀಗ ಹಾಕ್ತಾರೋ ಐಟಮ್ಸ್ ಬಂದು ರಾಗಿ ಜೊತೆಗೆ ಟೋಟಲ್ 17 ಐಟಮ್ಸ್ನ ಹಾಕ್ತಾಯಿದ್ದೀನಿ. ಒಂದೊಂದೇ ಹೇಳ್ತೀನಿ ನೋಡ್ಕೊಳ್ಳಿ. ಫಾಕ್ಸ್ ಸ್ಟೈಲು ನವಣೆ ಅಂತ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟು ಹೆಸ್ರು ಕಾಳು, ಮತ್ತು ಜೋಳ, ಸಣ್ಣ ಜೋಳ ಗುಂಡು ಗುಂಡಿಗೆ ಬರುತ್ತಲ್ಲ ಆ ಜೋಳ, ಸೂರ್ಯಕಾಂತಿ ಬೀಜ, ಮತ್ತು ಕುಂಬಳಕಾಯಿ ಬೀಜ, ಆ್ಯಂಡ್ ನೆಕ್ಸ್ಟು ಕಡಲೆಕಾಳು, ಗೋಡಂಬಿ ಮತ್ತು ಕಪ್ಪು ಅಕ್ಕಿ. ಸೊ ಬ್ಲ್ಯಾಕ್ ರೈಸ್ ಅಂತ ಹೇಳ್ತಾರೆ, ಇದು ಕೆ ಜಿನೇ 300 ರೂಪಾಯಿ ಬರುತ್ತೆ ಅದು. ಆಮೇಲೆ ಬಂದು ಬಾದಾಮಿ ಬೀಜ, ಆ್ಯಂಡ್ ನೆಕ್ಸ್ಟು ಗೋಧಿ, ಕರಿ ಉದ್ದಿನಬೇಳೆ, ಅಕ್ಕಿ, ಬಿಳಿ ಅಕ್ಕಿ, ನೆಕ್ಸ್ಟು ಸ್ವಲ್ಪ ಜೀರಿಗೆ, ಮೆಂತ್ಯ, ಮೆಣಸು ಮತ್ತು ಹಸೆ ಕಡಲೆ ಬೀಜ. ಇಷ್ಟು ನೀವು ಎಣಿಸ್ಕೊಳ್ಳಿಬೇಕಂದ್ರೆ 17 ಐಟಮ್ ಆಯಿತು. 17 ಐಟಮನ್ನು ನಾನು ರಾಗಿಗೆ ಮಿಕ್ಸ್ ಮಾಡಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಪೌಡರು. ಇದರದ್ದು ಬೆನಿಫಿಟ್ಸ್ ಕೂಡ ಹೇಳ್ತೀನಿ ನಾನು. ಎಲ್ಲ ಕಾಲು ಕಾಲು ಕೆ ಜಿ ಕಾಳಿನ ಐಟಮ್ಸ್ ಎಲ್ಲ ಕಾಲು ಕಾಲು ಕೆ ಜಿ ತೊಗೊಂಡಿದ್ದೀನಿ ನಾನು. 1/4 ಕೆ ಜಿ ಕರಿ ಉದ್ದಿನಬೇಳೆ, 1/4 ಕೆ ಜಿ ಹೆಸರು ಕಾಳು, ಎಲ್ಲ ಚೆನ್ನಾಗಿ ನೀಟಾಗಿ ಫ್ರೈ ಆಗಬೇಕು. ಆ ಥರ ನಿಧಾನ ಉರಿ ಇಟ್ಟು ನಿಧಾನಕ್ಕೆ ಟೈಮ್ ತೊಗೊಂಡು 1 ಅವರ್ ಆಯಿತು ನನಗೆ ಎಲ್ಲನೂ ಉರಿಯೋ ಅಷ್ಟೊತ್ತಿಗೆ. ಯಾಕಂದರೆ ದಪ್ಪ ತಳೆ ಬಾಣಲಿ ತೊಗೊಂಡ್ಮೇಲೆ ಚೆನ್ನಾಗಿ ಅದು ಬಿಸಿ ಆದಮೇಲೆ ಬೇಗ ಬೇಗ ಆಗುತ್ತೆ. ಆದರೆ ಒಂದೊಂದು ಕಾಳನ್ನು ಉರಿಬೇಕಲ್ವಾ, ಸೊ ಅದಕ್ಕೋಸ್ಕರ ಸಜ್ಜೆ ತೊಗೊಂಡಿದ್ದೆ. ಸಜ್ಜೆ ಬಂದು ನಾನು ಇದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಯೂಸ್ ಮಾಡಿದ್ದೀನಿ. 1/4 ಕೆ ಜಿ ಇದಲ್ಲ, ಇದು ಅರ್ಧ ಕೆ ಜಿಯಷ್ಟು ಸಜ್ಜೆ ಯೂಸ್ ಮಾಡಿದ್ದೀನಿ. ಯಾಕಂದರೆ ನಾನು 3/4 ಕೆ ಜಿ ತರಿಸ್ಕೊಂಡಿರೋದ್ರಲ್ಲಿ ಒಂಚೂರು ಉಳಿಸ್ಕೊಂಡಿದ್ದೆ. ಸೊ ಹತ್ತತ್ರ ಒಂದು 500 ಗ್ರಾಮಷ್ಟು ಸಜ್ಜೆ ಹಾಕ್ಕೊಂಡಿದ್ದೀನಿ. ಸಜ್ಜೆ ತುಂಬಾ ಒಳ್ಳೆಯದು. ಇದರ ಐರನ್ ಕಂಟೆಂಟ್ ಎಷ್ಟಿರುತ್ತೆ ಗೊತ್ತಾ? ಸಿಕ್ಕಾಪಟ್ಟೆ ಐರನ್ ಕಂಟೆಂಟ್, ಪ್ರೋಟೀನ್ ಎಲ್ಲನೂ ಇರುತ್ತೆ. ಇದು ಒಂದೊಂದು ಆಹಾರ ಪದಾರ್ಥದ್ದು ಆರೋಗ್ಯ ತಿಳ್ಕೊಂಡ್ರೆ ನಮ್ಗೆ ಅಷ್ಟು ಒಳ್ಳೆಯದು. ಸೊ ಸಜ್ಜೆ ಹೆಣ್ಮಕ್ಳಿಗೆ ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ, ಕೂದಲು ಉದುರೋದು ಕಮ್ಮಿ ಆಗುತ್ತೆ, ಐರನ್ ಕಂಟೆಂಟ್ ಜಾಸ್ತಿ ಇದೆ ಇದರಲ್ಲಿ, ಫೈಬರ್ ಜಾಸ್ತಿ ಇದೆ. ಸೊ ನಮಗೆ ವೆಯ್ಟ್ ಲಾಸನ್ನು ನಮಗೆ ಪ್ರಮೋಟ್ ಮಾಡುತ್ತೆ. ಜೊತೆಗೆ ಇದನ್ನು ಬಂದು ಮುಸ್ಕಿನ ಜೋಳ ಅಂತ ಹೇಳ್ತಾರೆ, ಚಿಕ್ಕ ಜೋಳ ಇದು, ಗುಂಡು ಗುಂಡು ಜೋಳ ಅಂತಾರಲ್ಲ ಅದು, ಅದು ಒಂದು 1/4 ಕೆ ಜಿಯಷ್ಟು ಯೂಸ್ ಮಾಡಿದ್ದೀನಿ. ಸೊ ಅದನ್ನು ಕೂಡ 1/4 ಕೆ ಜಿ ಹಾಕ್ಕೊಂಡೆ.
ಬೇಕು ಅಂದರೆ ನಮಗೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು, ಇಷ್ಟೇ ಮಾಡ್ಕೋಬೇಕು ಅನ್ನೋದು ಏನೂ ಇಲ್ಲ. ನಿಮಗೆ ಬೇಕು ಅಂದರೆ ನೀವು ಜಾಸ್ತಿನೂ ಹಾಕ್ಕೊಳ್ಳಿ, ತಪ್ಪೇನಿಲ್ಲ. ನನಗೆ ಜಾಸ್ತಿ ಪೌಡ್ರ್ ಆಗಿಬಿಡತ್ತೆ ಅನ್ನೋ ಕಾರಣಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡೆ. ಯಾಕಂದರೆ ಬೇಕು ಅಂದರೆ ಆಮೇಲೆ ಮಾಡ್ಕೋಬೋದು, ಬಟ್ ಜಾಸ್ತಿ ಮಾಡಿಕೊಂಡು ನಾವು ಹಾಳು ಮಾಡೋದು ಬೇಡ ಅಂತ. ಸೊ ನೋಡ್ಬೋದು ನೀವೆಲ್ಲ ಪುರಿ ಪುರಿ ಥರ ಆಗಿಬಿಟ್ಟಿತ್ತು. ಅದಾದಮೇಲೆ ಈಗ ನವಣೆಯನ್ನು ಹಾಕೋತಾ ಇದ್ದೀನಿ. ನವಣೆ ಹತ್ತತ್ರ ಒಂದು 1/4 kg ಮೇಲೇ ಹಾಕ್ಕೊಂಡಿದ್ದೆ ನಾನೊಂದು 300 ಗ್ರಾಮ್ ಮೇಲೇ ಹಾಕ್ಕೊಂಡಿದ್ದೆ. ಸೊ ಇದನ್ನು ಅಷ್ಟೇ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ನವಣೆನ ಫಾಕ್ಸ್ಟೈಲ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಸೊ ನವಣೆ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಮೇಯ್ನಾಗಿ ಈ ಪೌಡ್ರು ನಮಗೆ ಫುಲ್ಫಿಲ್ ಆಗಿರೋ ಥರ ಮಾಡುತ್ತೆ. ಅಂದರೆ ನಮಗೆ ಎಕ್ಸೆಸ್ ಆಗಿ ನಮಗೆ ಹೊಟ್ಟೆ ಹಸಿ ಬರೋ ಥರ ಮಾಡಲ್ಲ. ಆ್ಯಂಡ್ ನೆಕ್ಸ್ಟು ನಮಗೆ ಒಂದು ಒಳ್ಳೆಯ ಪ್ರೋಟೀನ್ ರಿಚ್ ಆಗಿರುತ್ತೆ. ಸೊ ಇದರಲ್ಲಿ ಪ್ರೋಟೀನ್, ಐರನ್ ಕಂಟೆಂಟ್, ಫೈಬರ್ ಜಾಸ್ತಿ. ಅನ್ನದ ಬದಲು ನಾವು ನವಣೆ ಕೂಡ ಅನ್ನ ಥರ ಮಾಡ್ಕೊಂಡು ತಿನ್ಬೋದು, ಉಪ್ಪಿಟ್ಟು ಥರ ಮಾಡ್ಕೊಂಡು ತಿನ್ಬೋದು. ಇದೊಂದು ಸ್ವಲ್ಪ ಕಾಸ್ಟ್ಲಿ ರೇಟು. ಇದು ನನಗೆ ಒಂದು 1 kg ಬಂದು 125 ರೂಪಾಯಿ ಮೇಲೆ ಬಿದ್ದಿತ್ತು ರೇಟು. ಸೊ ನೀವು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ಹಾಗೆ ಗೋಧಿ ಬಂದು ಅರ್ಧ kg ಹಾಕ್ಕೊಂಡಿದ್ದೀನಿ. 1 kg ತರಿಸ್ಕೊಂಡಿದ್ದೆ. ಇದು ಆರ್ಗ್ಯಾನಿಕ್ಕು, ನಾನು ತರಿಸಿರೋದೆಲ್ಲ ಪೂರಾ ಆರ್ಗ್ಯಾನಿಕ್ ಮಿಲ್ಲೆಟ್ಸು. ಗೋಧಿ ಬಂದು ಚೆನ್ನಾಗಿ ನಾವು ಹುರ್ಕೋಬೇಕು. ಅದು ಸ್ಮೆಲ್ ಘಮ ಘಮ ಅಂತ ಬರುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ಗೋಧಿನ ಕೂಡ ನೆನೆಸಿ ನಾವೊಂದು 2 ದಿವಸ ಮೊಳಕೆ ಮಾಡಿದ್ರೆ ಅದು ಕೂಡ ಮೊಳಕೆ ಬರುತ್ತೆ. ಸೊ ಅದನ್ನು ಕೂಡ ಮೊಳಕೆ ಮಾಡಿಕೊಂಡು ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಅದನ್ನು ಕೂಡ ಮೊಳಕೆ ಮಾಡ್ಕೊಳ್ಳಿ, ನಿಮಗೆ ಬೇಕು ಅಂದರೆ ಆ ಥರ ನೀವು ಮಾಡ್ಕೋಬೋದು, ಟೈಮ್ ಇದೆ ಅಂತಂದರೆ. ಹಾಗೆ ಕರೆಕ್ಟಾಗಿ 1/4 kg ಅಷ್ಟು ಕಪ್ಪು ಅಕ್ಕಿ. ಕಪ್ಪು ಅಕ್ಕಿ ನಮಗೆ ಕ್ಯಾನ್ಸರನ್ನು ಬರದೇ ಇರೋ ಥರ ಕಾಪಾಡುತ್ತೆ. ಸೊ ಕಪ್ಪು ಅಕ್ಕಿಯಲ್ಲಿ ಅಷ್ಟೊಂದು ಬೆನಿಫಿಟ್ಸ್ ಇದೆ. ಇದನ್ನು ನಾನು ಹೇಳಬೇಕು ಅನ್ನೋದೇನಿಲ್ಲ, ಇದ್ರ ಬಗ್ಗೆ ನಾನು ಆಲ್ಮೋಸ್ಟಾಗಿ ನಿಮಗೆ ತುಂಬ ವೀಡಿಯೋಸಲ್ಲಿ ಹೇಳಿರ್ತೀನಿ. ಇದು ರಾಜರು ತಿಂತಾ ಇದ್ದಂಥ ಆಹಾರ ಪದಾರ್ಥ ಅಂತೆ ಆಗಿನ ಕಾಲದಲ್ಲಿ. ಇದು ಬಡ ಜನರು ತಿನ್ನೋ ಹಾಗೆ ಇರಲಿಲ್ವಂತೆ, ಅಷ್ಟರ ಮಟ್ಟಿಗೆ ಇದನ್ನು ಕಾಸ್ಟ್ಲಿಯಾಗಿ ಬೆಳೀತಿದ್ರಂತೆ. ಇದನ್ನು ಅಂದರೆ ಇದೊಂದು ಬೆಲೆಯುಳ್ಳ ಒಂದು ಪದಾರ್ಥ ಅಂತ ಹೇಳಿ ಇದನ್ನು ಸ್ವಲ್ಪ ಸ್ವಲ್ಪನೇ ಬೆಳ್ಕೊಳ್ತಿದ್ರಂತೆ. ಅಷ್ಟರ ಮಟ್ಟಿಗೆ ಮಹತ್ವ ಇದೆ ಇದರಲ್ಲಿ. ಐರನ್ ಕಂಟೆಂಟ್ ಜಾಸ್ತಿ ಇದರಲ್ಲೂ ಕೂಡ. ಅಯ್ಯೋ ಅಕ್ಕಿ ಇದು ಕಾರ್ಬೋಹೈಡ್ರೇಟ್ಸ್ ಅಲ್ವಾ ಅಂತ ನೀವು ಅನ್ಕೋಬೋದು, ಆದರೆ ಇದರಲ್ಲಿ ಹೇರಳವಾದಂಥ ಫೈಬರ್ ಇದೆ. ಇದನ್ನು ಕೂಡ ಆರಾಮಾಗಿ ನೀವು ತಿನ್ಬೋದು. ಅಟ್ಲೀಸ್ಟ್ ವಾರಕ್ಕೆ ಒಂದು 100 ಗ್ರಾಮಷ್ಟು ನಾವು ಊಟದಲ್ಲಿ ಸೇರಿಸ್ಕೊಂಡ್ರೆ ಪೊಂಗಲ್ ರೂಪದಲ್ಲಿ, ಗಂಜಿ ರೂಪದಲ್ಲಿ, ಅನ್ನದ ರೂಪದಲ್ಲಿ ತುಂಬಾ ಒಳ್ಳೆಯದು ನಮಗೆ. ಈ ರೀತಿ ಹುರಿದು ನುಚ್ಚು ಥರ ಮಾಡ್ಕೊಂಡು ಗಂಜಿ ಕೂಡ ಮಾಡ್ಕೊಂಡು ಕುಡಿಬೋದು. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಅದು. 1 kg 300 ರೂಪಾಯಿ ಅದು. ಒಂದು ಸತಿ ನೀವು ತಗೊಂಡ್ರೆ ಹುರಿದು ಎತ್ತಿಟ್ಕೊಂಡ್ರೆ ನಿಮಗೇನು ಹುಳ ಆಗಲ್ಲ. ಆರಾಮಾಗಿ ಆಗಾಗ ನೀವು ಪೌಡ್ರ್ ಥರ ಮಾಡಿಕೊಂಡು ಗಂಜಿ ಮಾಡ್ಕೊಂಡು ಕುಡಿಬೋದು. ಸೊ ಬಾದಾಮಿ ಬೀಜ, ಗೋಡಂಬಿ ಬೀಜ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನು ಬಂದು ಒಂದೊಂದು ಕೈ ಹಿಡಿಯಷ್ಟೇ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಏನು ಬೇಡ ಅಂತ. ಸೊ ಅದಾದಮೇಲೆ ನೆಕ್ಸ್ಟು ನಾನು ಒಂದು ಒಂದು 50ರಿಂದ 60 ಗ್ರಾಮಷ್ಟು ಈಚ್ ಒನ್. ಸೊ ನಾನು ಕುಂಬಳಕಾಯಿ ಬೀಜ ಮತ್ತು ಸೂರ್ಯಕಾಂತಿ ಬೀಜ ಎರಡನ್ನೂ ಅಷ್ಟೇ ಒಂದು 60-70 ಗ್ರಾಮಷ್ಟು, ಅದೊಂದು 60 ಗ್ರಾಮು ಇದೊಂದು 60 ಗ್ರಾಮಷ್ಟು ಹಾಕಿ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಸೊ ಮೆಗ್ನೀಷಿಯಮ್ ಕಾಪರ್ ಜಾಸ್ತಿ ಎರಡರಲ್ಲೂ, ವೈಟಮಿನ್ ಡಿ ಜಾಸ್ತಿ. ಸೊ ಇದರಿಂದ ನಮಗೆ ಒಂದು ಒಳ್ಳೆಯ ಆರೋಗ್ಯ ಲಭಿಸುತ್ತೆ. ಮಕ್ಕಳಿಗಂತೂ ಬ್ರೈನ್ ಡೆವಲಪ್ಮೆಂಟ್ಗೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತಿದ್ದು. ಇದನ್ನು ನೀಟಾಗಿ ರೋಸ್ಟ್ ಆಗಬೇಕು, ಆ ಥರ ಹುರ್ಕೋಬೇಕು. ಯಾಕಂದರೆ ಇದೊಂದು ಸ್ವಲ್ಪ ಲೇಟು. ನಾವು ದಪ್ಪ ತಳೆ ಬಾಣಲಿ ತೊಗೊಂಡ್ವಿ ಅಂದರೆ ನಮಗೆ ಸ್ವಲ್ಪ ಈಸಿ ಆಗುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಇದನ್ನು ಕೂಡ ಆರಕ್ಕೆ ಹಾಕ್ತೀನಿ. ಸೊ ನನಗೆ ಸುಮಾರು 1-1.5 ಅವರ್ ಆಯಿತು ಈ ಜಸ್ಟ್ ಕಾಳುಗಳು ಮಾಡಿ ರಾಗಿ ಮಾಡೋದಕ್ಕೇ ನನಗೆ ಒಂದು 15 ನಿಮಿಷ ಟೈಮ್ ಹಿಡೀತು. ಎಲ್ಲ 1-1.5 ಅವರ್ ಸ್ವಲ್ಪ ಕಷ್ಟಪಟ್ಟು ಇದನ್ನು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಮಗೆ ಒಂದು 3ರಿಂದ 4 ತಿಂಗಳಷ್ಟು ಆ ಪೌಡ್ರು ಬರುತ್ತೆ. ಹುರಿದಿರೋದ್ರಿಂದ ನಮಗೆ ಯಾವುದೇ ರೀತಿ ಗೂಡು ಹುಳ ಬೇಗ ಆಗಲ್ಲ. ಇನ್ನು ಸಣ್ಣ ಸಣ್ಣ ಬಾಟ್ಲಲ್ಲಿ ನಾವು ಬೇಕು ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಂಡು ಮಿಕ್ಕಿದ್ದನ್ನು ನಾವು ಫ್ರಿಜ್ಜಲ್ಲಿ ಕೂಡ ಎತ್ತಿಟ್ಕೊಂಬಿಟ್ರೆ ನಮಗೆ ಆರಾಮಾಗಿ ಯೂಸ್ ಮಾಡ್ಬೋದು. ಹೊರಗಡೆ ಇಟ್ಟರೆ ನಮಗೆ ಹುಳ ಆಗುತ್ತೆ ಅಂತ ಭಯ ಪಡೋರು ನೀವು ಆರಾಮಾಗಿ ಒಂದು ಚೆನ್ನಾಗಿ ನೀರು ಹೋಗದೆ ಇರೋ ಒಂದು ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ಒಂದು ಸ್ವಲ್ಪ ಫ್ರೆಶ್ನೆಸ್ಸನ್ನು ಕಾಪಾಡ್ಕೊಳ್ಳೋಕ್ಕೋಸ್ಕರ ನೀವು ಆರಾಮಾಗಿ ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡ್ಬೋದು. ನೀರು ಬೀಳದೆ ಇರೋ ಜಾಗ ನೋಡಿ ಇಟ್ಕೋಬೋದು. ಹಾಗೆ ಹಸೆ ಕಡಲೆ ಬೀಜ ಒಂದು 200 ಗ್ರಾಮಷ್ಟು ಹಾಕ್ಕೊಳ್ತಿದ್ದೀನಿ. ಸೊ ಇದು ಕೂಡ ನಮಗೆ ಒಮೆಗಾ 3ಯನ್ನು ಕೊಡುತ್ತೆ. ಸೊ ನಮ್ಗೆ ಇದರಲ್ಲಿ ಪ್ರೋಟೀನ್ ಜಾಸ್ತಿ. ಸೊ ಇದರಲ್ಲಿ ನಾನು ಹಾಕಿರುವಂಥ ಯಾವುದೇ ವಸ್ತುವಲ್ಲೂ ಕಾರ್ಬೋಹೈಡ್ರೇಟ್ನ ಪ್ರಮಾಣ ಕಡಿಮೆ, ಒಳ್ಳೆ ಗುಡ್ ಫ್ಯಾಟ್ಸ್ ಆ್ಯಂಡ್ ನೆಕ್ಸ್ಟ್ ಬಂದು ಒಂದು ಒಳ್ಳೆಯ ಪ್ರೋಟೀನ್ ಕೂಡ ಸಿಗುತ್ತೆ. ಆಯಿಲ್ ಕಂಟೆಂಟ್ ಕೂಡ ನಮಗೆ ಕಡಲೆ ಬೀಜದಲ್ಲಿ ಎಲ್ಲನೂ ಸಿಗುತ್ತೆ. ತುಂಬ ಒಳ್ಳೆಯದು. ನಾನು ಹಾಕಿರೋ ಎಲ್ಲ ಐಟಮ್ಸ್ನು ನೀವು ಟ್ರೈ ಮಾಡಿ ನೋಡಿ. ಹಾಗೆ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಮೆಣಸು, ಒಂದು ಸ್ವಲ್ಪ ಮೆಂತ್ಯ, 1 ಸ್ಪೂನಷ್ಟು ಮೆಂತ್ಯ ಹಾಕಿದ್ದೀನಿ, ಮತ್ತು 1 ಸ್ಪೂನಷ್ಟು ಮೆಣಸು ಹಾಕಿದ್ದೀನಿ, ಒಂದು 4-5 ಸ್ಪೂನಷ್ಟು ನಾನು ಜೀರಿಗೆ ಹಾಕಿದ್ದೀನಿ. ಇದು ಒಂದು ಒಳ್ಳೆ ಫ್ಲೇವರ್ ಜೀರ್ಣ ಕೊಡುತ್ತೆ. ಮಕ್ಕಳಿಗೆ ಕಾಳುಗಳಿಂದ ಒಂಚೂರು ಜೀರ್ಣಕ್ರಿಯೆ ಕಡಿಮೆ, ಒಂಥರ ಹೊಟ್ಟೆ ನೋವು ಥರ ಅನಿಸುತ್ತೆ ಅನ್ನೋರು ಜೀರಿಗೆನ ಧಾರಾಳವಾಗಿ ಯೂಸ್ ಮಾಡಿ ಮಕ್ಳಿಗೆ ಕೊಡೋವಾಗ. ಸೊ ನಾನು ಮಕ್ಳಿಗೂ ಕೊಡೋದ್ರಿಂದ ನಾನು ಜೀರಿಗೆ ಯೂಸ್ ಮಾಡಿದ್ದೀನಿ. ಈಗ ರಾಗಿ, ಲಾಸ್ಟ್ ಐಟಮ್ ರಾಗಿ ಹಾಕೋತಾ ಇದ್ದೀನಿ. ನಿಧಾನವಾಗಿ ಘಮ ಘಮ ಅನ್ನೋ ಥರ ಕಲರ್ ಚೇಂಜ್ ಆಗೋ ಥರ ಹುರಿದು ಎಲ್ಲ ಆರಕ್ಕಿಟ್ಟಾಯಿತು. ಟೋಟಲ್ 18 ಐಟಮು. ಸೊ ಇಷ್ಟನ್ನು ಆರಕ್ಕಿಟ್ಟು ನಾನು ಮಿಲ್ಗೆ ಕಳಿಸ್ದೆ ನಮ್ಮ ಮನೆಯವ್ರ ಕೈಗೆ. ಲಾಸ್ಟಲ್ಲಿ ಅಕ್ಕಿ ಮರೆತ್ಬಿಟ್ಟೆ, ಸರಿ ಆಯಿತು ಅಂತೇಳಿ ಲಾಸ್ಟಲ್ಲಿ ಅಕ್ಕಿ ಕೂಡ ಹುರ್ಕೊಂಡೆ ನಾನು. ಟೋಟಲಾಗಿ 17 ಐಟಮ್ ಎಕ್ಸ್ಟ್ರಾ ಸೇರಿಸಿದ್ದೀನಿ. ಸೊ ರಾಗಿ ಮಾಲ್ಟ್ ಅಂತ ನಾವು ಅಂಗಡಿಯಲ್ಲಿ ಏನು ತಗೋತೀವಿ ಅದಕ್ಕೆ ಸಿಂಪಲಾಗಿ ಕೆಲವೊಂದು ಐಟಮ್ಸನ್ನು ಮಾತ್ರ ಬೆರೆಸಿರ್ತಾರೆ. ನಾವು ಮನೆಯಲ್ಲಿ ಮಾಡೋಷ್ಟು ಮಟ್ಟಿಗೆ ಬರಲ್ಲ. ಸೊ ಮನೇಲಿ ಆರಾಮಾಗಿ ಒಂದು 4 ತಿಂಗಳಿಗೊಂದ್ಸಲಿ ಸ್ವಲ್ಪ ಶ್ರಮಪಟ್ಟು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಮ್ಗೆ ಆರೋಗ್ಯ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಈಗ ಮಿಲ್ಲಿಗೆ ಕಳಿಸ್ತಿದ್ದೀನಿ. ಮಿಲ್ಲಿಗೆ ಕಳಿಸಿದ್ದು ಆಯಿತು, ಮನೆಯವ್ರು ಮಾಡಿಸ್ಕೊಂಡು ಬಂದರು ಪೌಡ್ರು. ಸೊ ಇನ್ನೇನು ಇದನ್ನು ಆರಾಮಾಗಿ ಗಂಜಿ ರೂಪದಲ್ಲಿ ಬಿಸಿ ಹಾಲಿನ ಜೊತೆಗೆ ಒಂದೆರಡು ನಿಮಿಷ ಕುದಿಸಿ ಕೂಡ ಕುಡಿಬೋದು. ಸೊ ಇದನ್ನು ನೀವು ಬೆಳಗ್ಗೆ ಕಾಫಿ, ಟೀ ಈ ಥರ ಕುಡಿಬೇಕು ಅಂತ ಕ್ರ್ಯಾವಿಂಗ್ ಆಗ್ತಾ ಇರುತ್ತೆ, ಏನಾದರೂ ತಿನ್ನಬೇಕು ಅನಿಸ್ತಾ ಇರುತ್ತೆ, ಆ ಟೈಮಲ್ಲಿ ಗಂಜಿ ಮಾಡ್ಕೊಂಡು ಕುಡೀರಿ. ಇಲ್ಲ ರೊಟ್ಟಿ ಇಲ್ಲ ದೋಸೆ ಈ ಥರ ಬೇಕಾದರೂ ಮಾಡ್ಕೊತೀನಿ, ಅಷ್ಟು ಒಳ್ಳೇದಿದು. ಪ್ರೆಗ್ನೆಂಟ್ ಲೇಡೀಸ್ಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗಿರುತ್ತೆ. ಸೊ ಟ್ರೈ ಮಾಡಿ ನೋಡಿ. Take care, bye.